ಎಲ್ಲರಿಗೂ ನಮಸ್ತೆ. ಬನ್ನಿ, ಇವತ್ತು ಜೋಳದ ದೋಸೆಯನ್ನು ಮಾಡ್ತಾಯಿದ್ದೇನೆ. ಇವತ್ತಿನ ತಿಂಡಿಗಾಗಿ ಜೋಳ ಮತ್ತು ಸಬ್ಬಕ್ಕಿ ಮಿಕ್ಸ್ ಮಾಡಿಬಿಟ್ಟು ದೋಸೆಯನ್ನು ಮಾಡ್ತಾಯಿದ್ದೇನೆ. ಚೆನ್ನಾಗಿ ಸ್ಮೂತಾಗಿ ಚೆನ್ನಾಗಿ ಬಂದಿದೆ. ಜೋಳವನ್ನು ಯಾವಾಗಲೂ ಯಾವುದ್ಯಾವುದೇ ರೀತಿಯಲ್ಲಿ ಬೇಕಾದರೂ ತಿನ್ಬೋದು. ಅದಕ್ಕೆ ನಾನು ಈ ಥರ ಎಳೆ ಜೋಳದಲ್ಲಿ ಅದನ್ನು ಚಾಕುವಿಂದ ಕತ್ತರಿಸ್ಬಿಟ್ಟು, ಬಿಡಿಸ್ಲಿಕ್ಕೆ ಹೋಗಲಿಲ್ಲ, ಕತ್ತರಿಸಿದೆ, ಬೇಗ ಆಗ್ತದೆ. ಮಿಕ್ಸಿಯಲ್ಲಿ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಕಪ್ ಆಗುವಷ್ಟು, ಚಿಕ್ಕ ಕಪ್ನಲ್ಲಿ ಒಂದು ಕಪ್ ಆಗುವಷ್ಟು ರವೆಯನ್ನು ಕೂಡ ಹಾಕ್ಕೊಳ್ಳಿ. ಬಾಂಬೆ ರವೆಯನ್ನು ಒಂದು ಕಪ್ಪನ್ನು ಹಾಕ್ಕೊಂಡಿದ್ದೇನೆ. ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಚೆನ್ನಾಗಿ ರುಬ್ಬಿಕೊಳ್ಳುವ. ಜೋಳ, ರವೆ, ಮೊಸರು ಹಾಕಿಬಿಟ್ಟು ಚೆನ್ನಾಗಿ ರುಬ್ಬಿ ರೆಡಿ ಮಾಡಿ ಇಟ್ಕೊಳ್ಳುವ. ನಾನೊಂದು ಚಿಕ್ಕ ಕಪ್ಪಲ್ಲಿ ಸಾಬಕ್ಕಿಯನ್ನು ಒಂದು ಅರ್ಧ ಗಂಟೆ ನೆನೆಸಿದ್ದೇನೆ. ಜಾಸ್ತಿ ನೆನೆಸಿದರೆ ಚೆನ್ನಾಗಿರ್ತದೆ. ಅರ್ಧ ಗಂಟೆ ನೆನೆಸ್ಬಿಟ್ಟು ಈ ಚಿಕ್ಕ ಕಪ್ಪಲ್ಲಿ ಸ್ವಲ್ಪ ನೆನೆಲಿಕ್ಕೆ ಉಂಟು, ಆದರೆ ನಾನು ಇದನ್ನು ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಈ ಹಿಟ್ಟಿನ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೊಳ್ತೇನೆ. ನೋಡಿ, ಸ್ಮೂತಾಗಿ ಚೆನ್ನಾಗಿ ಬಂದಿದೆ. ಸಬ್ಬಕ್ಕಿ ಮತ್ತು ಜೋಳದ ದೋಸೆ ಮಾಡಿದೆ, ಸೂಪರಾಗಿ ಬಂದಿದೆ. ಒಂದು ಚಿಕ್ಕ ಕಪ್ಪಾಗುವಷ್ಟು ಕಡಲೆ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತೇನೆ. ಇದನ್ನು ರುಬ್ಬುವಾಗ ಇದರ ಜೊತೆಯಲ್ಲಿ ಹಾಕ್ಕೊಳ್ಳುವ ಮತ್ತು ಮಿಕ್ಸ್ ಮಾಡುವ ಮಾಡಿಕೊಳ್ಳುವ ಇದು ಬರುವುದಿಲ್ಲ, ಹಾಗಾಗಿ ರುಬ್ಬಿಕೊಳ್ಳುವಾಗಲೇ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ. ಎರಡು ಹಸಿಮೆಣಸು, ಚಿಕ್ಕ ಶುಂಠಿಯನ್ನು ಹಾಕ್ಕೊಂಡು ರುಬ್ಬಿಕೊಂಡಿದ್ದೇನೆ. ಸಬ್ಬಕ್ಕಿ, ರವೆ, ಕಡಲೆ ಹಿಟ್ಟು, ಸ್ವಲ್ಪ ಜೋಳ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ದೋಸೆಯನ್ನು ರೆಡಿ ಮಾಡ್ಕೊಳ್ಳುವ. ದೋಸೆ ಹಿಟ್ಟನ್ನು ಕಾಲು ಕಪ್ ಆಗುವಷ್ಟು, ಕಾಲು ಚಮಚ ಸಾರಿ ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ, ಕಾಲು ಚಮಚ ಆಗುವಷ್ಟು ಓಂ ಕಾಳನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇಂಗನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಬೋದು, ಗ್ಯಾಸ್ಟ್ರಿಕ್ಕಿಗೆ ಚೆನ್ನಾಗಾಗ್ತದೆ. ಇದಕ್ಕಾಗಿ ಒಂದು ದಿಢೀರ್ ಟೊಮೆಟೊ ಚಟ್ನಿಯನ್ನು ಕೂಡ ಮಾಡ್ಕೊಂಡಿದ್ದೇನೆ. ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿಬಿಟ್ಟು ಒಂದು ಮೂರು ಟೊಮೆಟೊವನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಈ ಒಗ್ಗರಣೆಗೆ ಹಾಕ್ಕೊಂಡ್ರೆ, ಉಪ್ಪು ಹಾಕಿಬಿಟ್ಟು ಕಾಲು ಚಮಚ ಅರಿಶಿನ ಪುಡಿ ಹಾಕಿಬಿಟ್ಟು ಅದ್ರ ಜೊತೆಯಲ್ಲಿ ಸ್ವಲ್ಪ ಬೇಯಲಿಕ್ಕೆ ಬಿಟ್ಬಿಟ್ಟು ಆಮೇಲೆ ಮನೆಯಲ್ಲೇ ಮಾಡಿದಂಥ ಮಸಾಲ ಪೌಡರನ್ನು ಹಾಕಿಬಿಟ್ಟು ಟೊಮೆಟೊ ಚಟ್ನಿ ದಿಢೀರಂತ ರೆಡಿ ಆಗ್ತದೆ. ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು, ಆಮೇಲೆ ಸೌಟಲ್ಲಿ ಮ್ಯಾಶ್ ಮಾಡಬೇಕು, ಚೆನ್ನಾಗಿ ಕಾಣ್ತದೆ. ಟೇಸ್ಟಿಗೆ ತಕ್ಕ ಚಿಕ್ಕ ಚೂರು ಬೆಲ್ಲವನ್ನು ಹಾಕ್ಕೊಂಡ್ರೆ ಸಖತ್ತಾಗಿರುವಂಥ ಟೊಮೆಟೊ ಚಟ್ನಿ ರೆಡಿ ಆಗ್ತದೆ ಸ್ನೇಹಿತರೆ. ಇದು ಊಟಕ್ಕೂ ಕೂಡ ಆಗ್ತದೆ, ತಿಂಡಿಗೂ ಕೂಡ ಆಗ್ತದೆ. ಅರ್ಜೆಂಟಿಗೆ ನಾವು ಬುತ್ತಿಗೆಲ್ಲ ಮಾಡ್ಕೊಳ್ಳೋರು ಮಾಡ್ಕೊಳ್ಬೋದು, ಅಷ್ಟು ಚೆನ್ನಾಗಿ ಬರ್ತದೆ.
ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪಿದ್ದರೆ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಾಗ್ತದೆ. ಈಗ ದೋಸೆಗೆ ಹಿಟ್ಟು ರೆಡಿ ಮಾಡಿಕೊಂಡಂಥ ಹಿಟ್ಟನ್ನು ದೋಸೆ ಮಾಡಿಕೊಳ್ಳುವ ಬನ್ನಿ. ಸ್ಟೈಲಿಸಾಗಿ ನಾವು ದೋಸೆ ಮಾಡಿಕೊಳ್ಳುವ. ಮೇಲ್ಗಡೆ ಸಾಂಬಾರು ಪೌಡ್ರನ್ನು ಚಿಕ್ಕ ಚೂರು ಉದುರಿಸಿದರೆ ಚೆನ್ನಾಗಿ ಕಾಣ್ತದೆ, ಸುಂದರವಾಗಿ ಕೂಡ ಕಾಣ್ತದೆ. ಇದನ್ನು ನೋಡಲಿಕ್ಕೂ ಕೂಡ ಚೆಂದವಾಗಿ ಇಟ್ಟುಕೊಂಡು ನಾವು ದೋಸೆನ ರೆಡಿ ಮಾಡಿಕೊಂಡು ದೋಸೆನ ಸರ್ವ್ ಮಾಡಿಕೊಳ್ಳುವ ಸ್ನೇಹಿತರೆ. ನೋಡಿ, ಸೂಪರಾಗಿರುವಂಥ ದೋಸೆ ರೆಡಿಯಾಗಿದೆ. ನೀವು ಕೂಡ ಮಾಡಿಕೊಂಡು ಟೇಸ್ಟ್ ನೋಡಿ ಸ್ನೇಹಿತರೆ. ಎಲ್ಲರೂ ಟೇಸ್ಟ್ ನೋಡಿ ಹೇಳಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಸೂಪರ್ ಆಗಿರುವಂಥ ಜೋಳ ಮತ್ತು ಸಬ್ಬಕ್ಕಿ ದೋಸೆ, ದಿಢೀರ್ ಟೊಮೆಟೊ ಚಟ್ನಿ ಐದೇ ನಿಮಿಷದಲ್ಲಿ ರೆಡಿ ಆಗ್ತದೆ. ಎಲ್ಲರಿಗೂ ನಮಸ್ಕಾರ.